ಅವರ ಒಂದು ಹಕ್ಕುಗಳನ್ನು ಕೇಳಿದರೆ ನಾವು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ, ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ, ನಿಮಗೆ ಬೇಲ್ ಸಿಗದೇ ಇರೋದ ಥರ ಕಾನೂನುಗಳು ತಂದಿದೆ ಈ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ.
ಹಿಂದೆ ಬ್ರಿಟಿಷರ ಕಾಲದಲ್ಲಿ ಏನೋ ಒಂದು ಕಾನೂನುಗಳಿದ್ವು, ಆ ಕಾನೂನುಗಳ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಸರ್ಕಾರ ಬಿ ಜೆ ಪಿ ಸರ್ಕಾರ ಜಾರಿಗೆ ತೊಗೊಂಬರ್ತಾ ಇದೆ.
ಇದೇ ಬಿ ಜೆ ಪಿ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ವೋಟ್ ಕೇಳಕ್ಕೆ ಬರೋದು ಅದೇ ಕಾರ್ಮಿಕರ ಹತ್ರ, ವೋಟ್ ತಗೊಳ್ಳೋದು ಅದೇ ಕಾರ್ಮಿಕರಿಂದ, ಮತ್ತು ಕಾನೂನು ತಗೊಳ್ಳೋದು ಇವರು ಮಾತ್ರ.
ನಾಲ್ಕು ಕೋಡ್ ಏನು ಬಿ ಜೆ ಪಿ ಸರ್ಕಾರ ತೊಗೊಂಬಂದಿದೆ, ಆ ಒಂದು ಕೋಡ್ಗಳ ವಿರುದ್ಧವಾಗಿ ನಾವು ಇವತ್ತು A I C C T ಸಂಘಟನೆಯಿಂದ ರಾಜ್ಯಾದ್ಯಂತ ದೇಶಾದ್ಯಂತ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಇದು ನಾಲ್ಕು ಲೇಬರ್ ಕೋಡ್ ಏನು ಬಂದಿದೆಯೋ ಕಾರ್ಮಿಕರ ಮೇಲೆ, ಆ ಕೋಡ್ ಬಗ್ಗೆ ನಾವೆಲ್ಲ ಕಡೆಯೂ ಇಡೀ ದೇಶದ ಮಟ್ಟದಲ್ಲಿ ಇವತ್ತು ಒಂಬತ್ತನೇ ತಾರೀಕು ಹೋರಾಟ ನಡೀತಾ ಇದೆ. ಈ ಲೇಬರ್ ಕೋಡ್ ಯಾಕೆ ನಾವು ಇಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ ಅಂದರೆ, ತುಂಬ ಕೆಳಮಟ್ಟದಲ್ಲಿ ದುಡಿಯೋ ವರ್ಗ ಕಾರ್ಮಿಕರ ಮೇಲೆ ಈ ಥರ ಕೋಡ್ಗಳು ಬಂದಿದೆ. ಯಾಕಂದರೆ ಬೀದಿ ಬದಿಯಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಪ್ರತಿಯೊಂದು ಕಾರ್ಮಿಕರು ಆಗಿರ್ಬೋದು, ಅವರ ಒಂದು ಹಕ್ಕುಗಳನ್ನು ಕೇಳಿದರೆ ನಾವು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ, ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ, ನಿಮಗೆ ಬೇಲ್ ಸಿಗದೇ ಇರೋದ ಥರ ಕಾನೂನುಗಳು ತಂದಿದೆ ಈ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ. ಇದನ್ನು ನಾವು ನಿಜವಾಗೂ ಖಂಡಿಸ್ತಾ ಇದ್ದೀವಿ. ಯಾಕಂದರೆ ದುಡ್ಕೊಂಡು ತಿನ್ನೋರ ಮೇಲೆ ಇವ್ರು ಏನು ಈ ಕಾನೂನುಗಳು ತಂದಿದ್ದಾರೋ ಅದು ಹಿಂಪಡಿಲೇಬೇಕು. ಯಾರು ಏನಿಲ್ಲ ಕಳ್ಳತನ ಮಾಡ್ತಾ ಇಲ್ಲ, ಯಾರು ಲೂಟಿ ಮಾಡ್ಕೊಂಡು ಹೋಗ್ತಾ ಇಲ್ಲ, ಯಾರು ಐಷಾರಾಮಿ ಜೀವನ ನಡೆಸೋ ಕಾರ್ಮಿಕರಲ್ಲ. ದುಡಿದು ವರ್ಗ ದುಡಿಯೋ ವರ್ಗದಲ್ಲಿ ಈ ಥರ ಮಾಡ್ತಾ ಇರೋದ್ರಿಂದ ಇದನ್ನು ಯಾವ ಕಾರಣಕ್ಕೂ ನಾವು ಮಾಡೋಕ್ಕೆ ಬಿಡೋದಿಲ್ಲ, ಇದು ಹಿಂಪಡಿಲೇಬೇಕಂತೇಳಿ ನಾವು ಒಂಬತ್ತನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇದೇ ಬಿ ಜೆ ಪಿ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ವೋಟ್ ಕೇಳಕ್ಕೆ ಬರೋದು ಅದೇ ಕಾರ್ಮಿಕರ ಹತ್ರ, ವೋಟ್ ತಗೊಳ್ಳೋದು ಅದೇ ಕಾರ್ಮಿಕರಿಂದ, ಮತ್ತು ಕಾನೂನು ತಗೊಳ್ಳೋದು ಇವರು ಮಾತ್ರ. ಯಾಕಂದರೆ ಓಟಿಂದ ಗೆದ್ದಿದ ಮೇಲೆ ಕಾನೂನು ಇವ್ರು ಇಷ್ಟ ಬಂದಂಗೆ ಮಾಡ್ತಾ ಇರೋದು. ಈ ಕಾನೂನಿಗೆ ನಾವು ಜಾಗ ಕೊಡೋದಿಲ್ಲ. ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ಇದ್ದಿದ್ದ ಕಾನೂನು ಮತ್ತೆ ಇವಾಗ ವಾಪಸ್ ಬರ್ತಾ ಇದೆ, ಅದಕ್ಕೆ ಇಲ್ಲಿ ಜಾಗ ಇಲ್ಲ, ನಾವು ಯಾವ ಕಾರಣಕ್ಕೂ ಬಿಡೋದಿಲ್ಲ. ನಮ್ಮ A I C C T ಸಂಘಟನೆಯಿಂದ ಉಗ್ರವಾಗಿ ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಇವತ್ತು ಭಾರತ ಬಿಟ್ಟ ತೊಲಗಿ ಅಂತಕ್ಕಂಥ ಒಂದು ಅಜೆಂಡಾವನ್ನು ಇಟ್ಕೊಂಡು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದರೆ, ಹಿಂದೆ ಬ್ರಿಟಿಷರ ಕಾಲದಲ್ಲಿ ಏನೋ ಒಂದು ಕಾನೂನುಗಳಿದ್ವು, ಆ ಕಾನೂನುಗಳ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಸರ್ಕಾರ ಬಿ ಜೆ ಪಿ ಸರ್ಕಾರ ಜಾರಿಗೆ ತೊಗೊಂಬರ್ತಾ ಇದೆ. ಕಾರ್ಮಿಕರ ಕಾನೂನುಗಳಾಗಿರ್ಬೋದು, ಮತ್ತು ರೈತರ ಕಾರು ಕಾನೂನುಗಳಾಗಿರ್ಬೋದು, ಮತ್ತು ಏನು ಮಹಿಳೆಯರ ಮೇಲೆ ಇರ್ತಕ್ಕಂಥ ಒಂದು ಕಾನೂನುಗಳಾಗಿರ್ಬೋದು, ಇವನ್ನೆಲ್ಲ ತೊಗೊಂಬಂದು ಕಾನ್ ಇವತ್ತು ಹಿಂದೆ ಏನೋ ಒಂದು ಜೀತ ಪದ್ಧತಿ ಅಂತಕ್ಕಂಥ ಒಂದು ವ್ಯವಸ್ಥೆ ಇತ್ತು, ಆ ಒಂದು ವ್ಯವಸ್ಥೆಗೆ ಇವತ್ತು ಕೇಂದ್ರ ಸರ್ಕಾರ ಆ ಒಂದು ಮಟ್ಟಕ್ಕೆ ಇವತ್ತು ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಅದರ ವಿರುದ್ಧವಾಗಿ ಇವತ್ತು ನಾಲ್ಕು ಕೋಡ್ ಏನು ಬಿ ಜೆ ಪಿ ಸರ್ಕಾರ ತೊಗೊಂಬಂದಿದೆ, ಆ ಒಂದು ಕೋಡ್ಗಳ ವಿರುದ್ಧವಾಗಿ ನಾವು ಇವತ್ತು A I C C T ಸಂಘಟನೆಯಿಂದ ರಾಜ್ಯಾದ್ಯಂತ ದೇಶಾದ್ಯಂತ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದರೆ, ಕಾರ್ಮಿಕ ವರ್ಗದ ಮೇಲೆ ಯಾವ ರೀತಿ ಒತ್ತಡ ತರ್ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ಯೋಚನೆ ಮಾಡುವಂಥ ಒಂದು ಸ್ಥಿತಿ ಬಂದಿದೆ. ಇವತ್ತು ಕಾರ್ಮಿಕರ ಕೋಡ್ಗಳು ಅಂದರೆ ಎಂಟು ಅವರು ನಮಗೆ ಹಿಂದ್ಗಡೆ ದೇಶದಲ್ಲಿ ಯಾವ ರೀತಿ ಹೋರಾಟ ಮಾಡಿ, ಕ್ರಾಂತಿಕಾರಿ ಹೋರಾಟ ಮಾಡಿ ನಮಗೆ ಇವತ್ತು ಕಾರ್ಮಿಕ ವರ್ಗಕ್ಕೆ ಎಂಟು ತಾಸು ಡ್ಯೂಟಿ, ಎಂಟು ತಾಸು ರೆಸ್ಟು ಮತ್ತು ಎಂಟು ಎಂಟು ತಾಸುಗಳ ತಮ್ಮ ಮನೆ ಕೆಲಸಕ್ಕೆ ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಅವಕಾಶ ಇತ್ತು. ಇವಾಗ ಆ ರೀತಿ ಕೇಂದ್ರ ಸರ್ಕಾರ ತರ್ತಾ ಇಲ್ಲ. ಹನ್ನೆರಡು ಅವರ್ ಕೆಲಸ ಅಂತಕ್ಕಂಥ ಒಂದು ಇದನ್ನು ಕಾನೂನನ್ನು ಜಾರಿಗೆ ತೊಗೊಂಬಂದು ಇವತ್ತು ಕಾರ್ಮಿಕ ವರ್ಗವನ್ನು ಒಂದು ಗುಲಾಮಗಿರಿ ಪದ್ಧತಿಗೆ ತೊಗೊಂಡು ಹೋಗ್ತಾ ಇದೆ. ಯಾಕಂತ ಹೇಳಿದರೆ ಇವತ್ತಿನ ಇವಾಗ ಏನೋ ಲಾ ಕಾನೂನುಗಳನ್ನ ಜಾರಿಗೆ ತೊಗೊಂಬಂದಿದ್ದಾರೆ, ಆಲ್ರೆಡಿ ಇವಾಗ ಜಾರಿಗೆ ಬಂದುಬಿಟ್ಟಿದೆ. ಎಕ್ಸಾಂಪಲ್ ಹೇಳ್ಬೇಕಂತಂದರೆ ಇವತ್ತು ರೆಡಿಮಿಕ್ಸ್ ಅಂತಕ್ಕಂಥ ಒಂದು ಕಂಪನಿಯಲ್ಲಿ ಪರ್ಮನೆಂಟ್ ಕಾರ್ಮಿಕರಾಗಿ ಅಲ್ಲಿ ಇರೋದು, ಪರ್ಮನೆಂಟ್ ಕಾರ್ಮಿಕರಾಗಿದ್ದರು. ಆ ಒಂದು ಕಂಪನಿ ಯಾವುದೇ ಒಂದು ಕಂಪನಿ ಒಂದು ನೋಟಿಸ್ ಕೊಡದೆ ಸರ್ಕಾರಕ್ಕೆ ಒಂದು ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಕಂಪನಿ ಕ್ಲೋಸ್ ಮಾಡಿದ್ದಾರೆ. ನಮಗೆ ಲಾಸ್ ಆಗಿದೆ ಅನ್ನೋ ಒಂದು ವಿಷಯವನ್ನು ಇವತ್ತು ಇಟ್ಟುಕೊಂಡು ಆ ಒಂದು ರೆಡಿಮಿಕ್ಸ್ ಪ್ರಿಸಮ್ ಜಾನ್ಸನ್ ಏನೋ ಒಂದು ಕಂಪನಿ ಇದೆ, ಕಾರ್ಮಿಕರನ್ನ ನೂರ ಒಂಬತ್ತು ಜನ ಕಾರ್ಮಿಕರನ್ನ ಇವತ್ತು ಬೀದಿ ಪಾಲ ಮಾಡಿದೆ. ಆ ಒಂದು ಸ್ಥಿತಿ ಇರಬೇಕಾದ್ರೆ ಇವತ್ತು ಕಾರ್ಮಿಕ ವರ್ಗದ ಮೇಲೆ ಯಾವ ರೀತಿ ಒತ್ತಡ ತರ್ತಾ ಇದೆ ಅಂತ ಹೇಳೋಕ್ಕೆ ಇದೇ ಒಂದು ಎಕ್ಸಾಂಪಲ್ ಅಂತಲೇ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತು ಏನು I T B T ಅಂತ ನಾವು ದೊಡ್ಡದಾಗಿ ಹೇಳ್ತಾ ಇದ್ವಿ, ಏನೋ ಒಂದು ರಾಜ್ಯ ಸರ್ಕಾರಗಳು ಹೇಳಿದ್ವು ಈ ಬೆಂಗಳೂರನ್ನು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಇಮ್ ಬೆಳವಣಿಗೆ ಮಾಡೋದಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ವಿ ಅಂತ ಏನೋ ಒಂದು ತೊಗೊಂಬಂದಿತ್ತು ಕಾನೂನುಗಳನ್ನ. ಈ ಅದರ ವಿರುದ್ಧವಾಗಿ I T B ಟಿಯಲ್ಲಿ ಹನ್ನೆರಡು ತಾಸುಗಳ ಏನೋ ಒಂದು ಸರ್ಕಾರ ತೊಗೊಂಬಂದಿತ್ತ ಕಾನೂನು ಇದೆಯೋ, ಇವಾಗ ರಾಜ್ಯ ಸರ್ಕಾರದ ಮೇಲೆ I T B T ಕಂಪನಿಯ ಓನರ್ಗಳ ಮ್ಯಾನೇಜ್ಮೆಂಟು ಇವತ್ತು ಹದಿನಾಲ್ಕು ಅವರ ಕೆಲಸವನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಪ್ರೆಷರ್ಗಳು ಆಗ್ತಾಯಿದೆ. ಅಂದರೆ ಈ ಕಾನೂನು ಬರೋದಕ್ಕಿಂತ ಮುಂಚೆನೇ ಈ ಒಂದು ಸರ್ಕಾರದ ಮೇಲೆ ಒತ್ತಡ ತರ್ತಕ್ಕಂಥ ಒಂದು ಗುಲಾಮಗಿರಿ ಪದ್ಧತಿ ಏನಿದೆಯೋ ಅದರ ವಿರುದ್ಧವಾಗಿ ನಮ್ಮ ಸಂಘಟನೆ ದೇಶಾದ್ಯಂತ ಹೋರಾಟ ಮಾಡುತ್ತೆ, ಹೋರಾಟ ಮಾಡ್ತಾನೆ ಇರುತ್ತೆ. ಕಾರ್ಮಿಕ ವರ್ಗ ಯಾವತ್ತೂ ಗುಲಾಮಗಿರಿ ಪದ್ಧತಿಗೆ ನಾವು ಬಿಡಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.